ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ AstroPuja ಪರಿವಾರದ ಎಲ್ಲ ಸದಸ್ಯರಿಗೆ ಡಾಕ್ಟರ್ ರಾಘವೇಂದ್ರ ಮೋಕ್ಷಗುಂಡಂ ಗುರೂಜಿ ಮಾಡತಕ್ಕಂತಹ ನಮಸ್ಸುಮಾಂಜಲಿಗಳು. ಹರಿ ಓಂ ತತ್ಸತ್. ಪ್ರಿಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಸಹ AstroPuja ಪರಿವಾರದಿಂದ ಚಾಂದ್ರಮಾನ ಯುಗಾದಿ ನೂತನ ಸಂವತ್ಸರ ವಿಶ್ವಾವಸುನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳನ್ನು ನಾವು ತಿಳಿಸ್ತಾ ಇದ್ದೀವಿ. ಈ ಹೊಸ ಸಂವತ್ಸರ ನಿಮ್ಮೆಲ್ಲರಿಗೂ ಸಹ ನಿಮ್ಮ ಮನೋಕಾಮನೆಗಳನ್ನು ಈಡೇರಿಸ್ತಕ್ಕಂತಹ ಅದ್ಭುತವಾದ ಒಂದು ವರ್ಷವಾಗಲಿ. ನಿಮ್ಮ ಮನೆ ಮನೆಗಳಲ್ಲಿ ಸಂತೋಷ, ನೆಮ್ಮದಿ ಮತ್ತು ಸಂಪತ್ತು ಇವೆಲ್ಲವೂ ಸಹ ತುಂಬಿ ತುಳುಕಾಡ್ತಾ ಇರಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ. ಹೊಸ ವರ್ಷದ ಅಂಗವಾಗಿ ತಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಈಗ ತಾನೇ ನಾವು ಪಂಚಾಂಗ ಪೂಜೆಯನ್ನು ಮುಗಿಸಿದ್ದೀವಿ. ಪಂಚಾಂಗ ಪೂಜೆಯ ನಂತರ ನಾವು ಮಾಡಲೇಬೇಕಾಗಿರ್ತಕ್ಕಂಥ ಆದ್ಯ ಕರ್ತವ್ಯ ಏನು ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ಅದು ಪಂಚಾಂಗ ಶ್ರವಣ, ಪಂಚಾಂಗ ಪಠಣ ಮತ್ತು ಪಂಚಾಂಗ ಶ್ರವಣ ಅನ್ನತಕ್ಕಂಥದ್ದು. ತಿಥಿವಾರ ಯೋಗ ನಕ್ಷತ್ರ ಕರಣಾಂತರ್ಗತನಾಗಿರ್ತಕ್ಕಂತಹ ಶ್ರೀ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡಿ ಆತನ ಅನುಗ್ರಹವನ್ನು ಈಗ ತಾನೇ ನಾವು ಪಡೆದುಕೊಂಡು ಈಗ ಪಂಚಾಂಗ ಶ್ರವಣಕ್ಕೆ ನಾವೆಲ್ಲರೂ ಸಹ ಮೊದಲಾಗ್ತಾ ಇದ್ದೀವಿ. ಪಂಚಾಂಗ ಶ್ರವಣದಲ್ಲಿ ಅತಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರಗಳು ಅಂತಂದರೆ, ಮೊದಲನೆಯದಾಗಿ ಕಂದಾಯ ಫಲಗಳು. 27 ನಕ್ಷತ್ರದವರೆಗೆ ಮೊದಲ 4 ತಿಂಗಳು ಏನು ಫಲಿತಾಂಶ ಇರುತ್ತೆ, ಮಧ್ಯದ 4 ತಿಂಗಳುಗಳ ಕಾಲ ಯಾವ ಫಲಿತಾಂಶ ಇರುತ್ತೆ, ಹಾಗೆ ಕೊನೆಯ 4 ತಿಂಗಳುಗಳ ಕಾಲ ಯಾವ ರೀತಿ ಫಲಿತಾಂಶ ಇರುತ್ತೆ ಅನ್ನತಕ್ಕಂಥದ್ದು. ಅದೇ ಪ್ರಕಾರ 12 ರಾಶಿಯವರೆಗೆ ಆದಾಯ, ವ್ಯಯ, ರಾಜಪೂಜಾ, ರಾಜಕೋಪ, ಸುಖ, ದುಃಖ, ಆರೋಗ್ಯ, ಅನಾರೋಗ್ಯ ಇವೆಲ್ಲವೂ ಯಾವ ಪ್ರಮಾಣದಲ್ಲಿ ಇರುತ್ತೆ ಅನ್ನೋದು ನೀವೆಲ್ಲರೂ ಕುತೂಹಲದಿಂದ ಕಾಯ್ತಾ ಇರ್ತಕ್ಕಂಥ ವಿಚಾರಗಳಾಗಿರ್ತವೆ. ಹಾಗೆ ಈ ಸಂವತ್ಸರಕ್ಕೆ ಇರತಕ್ಕಂತಹ ರಾಜ, ಮಂತ್ರಿ, ಸೇನಾಧಿಪತಿ, ಅರ್ಘಾಧಿಪ, ಧಾನ್ಯಾಧಿಪ ಇತ್ಯಾದಿ ಎಲ್ಲ ವಿವರಣೆಗಳು, ಯಾವ್ಯಾವ ಗ್ರಹಗಳು ಯಾವ್ಯಾವ ಒಂದು ವಿಭಾಗದ ಆಡಳಿತವನ್ನು ವಹಿಸಿಕೊಂಡಿದ್ದಾರೆ, ಇದರಿಂದ ಸಮಾಜದ ಮೇಲೆ ದೇಶದ ಮೇಲೆ ಆಗತಕ್ಕಂಥ ಪರಿಣಾಮಗಳು ಏನು, ಇದೆಲ್ಲವೂ ಸಹ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರಗಳಾಗಿರುತ್ತೆ. ಇದರ ಜೊತೆಗೆ ಸಾಮಾನ್ಯ ಜನರಿಗೆ ಇರತಕ್ಕಂಥ ಕುತೂಹಲ ಅಂತಂದರೆ, ಈ ಸಂವತ್ಸರ ಗ್ರಹಣಾಚರಣೆಗಳು ಇರುತ್ತವಾ, ಇದ್ದರೆ ನಮಗೆ ಕಾಣಿಸುತ್ತಾ, ಅದನ್ನು ಯಾವ ರೀತಿ ಮಾಡಬೇಕು ಅನ್ನತಕ್ಕಂಥದ್ದು. ಹಾಗಿದ್ದರೆ ಬನ್ನಿ ವೀಕ್ಷಕರೇ, ಈ ಪಂಚಾಂಗ ಶ್ರವಣದ ಕಾರ್ಯಕ್ರಮವನ್ನು ನಾವು ಮೊದಲು ಮಾಡೋಣ. ಇದರ ಮೂಲಕ ಈ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ನಮ್ಮ ಹೊಸ ವರ್ಷವನ್ನು ನಾವೆಲ್ಲರೂ ಸಹ ಉತ್ಸಾಹದಿಂದ, ಸಕಾರಾತ್ಮಕತೆಯಿಂದ ಪ್ರಾರಂಭ ಮಾಡೋಣ.
ಓಂ ಶ್ರೀಕಲ್ಯಾಣ ಗುಣಾವಹಂ ರಿಪುಹರಂ ದುಸ್ವಪ್ನ ದೋಷಾಪಹಂ ಗಂಗಾಸ್ನಾನ ವಿಶೇಷ ಪುಣ್ಯಫಲದಂ ಗೋದಾನ ತುಲ್ಯಂ ನೃಣಾಂ ಆಯುರ್ವೃದ್ಧಿದಮುತ್ತಮಂ ಶುಭಕರಂ ಸಂತಾನ ಸಂಪತ್ಕರಂ ನಾನಾಕರ್ಮ ಸುಸಾಧನಂ ಸಮುಚಿತಂ ಪಂಚಾಂಗಮಾಕರ್ಣ್ಯತಾಂ. ತಿಥೇ ಶ್ರಿಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾಧರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂ ಚ ಪಂಚಾಂಗಫಲಮುತ್ತಮಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅಧಿದೇವತಾ ಪ್ರತ್ಯಧಿದೇವತಾ ಸಹಿತೇಭ್ಯಃ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮೋ ನಮಃ. ತಿಥಿವಾರ ಯೋಗ ನಕ್ಷತ್ರ ಕರಣಾಂತರ್ಗತ ಶ್ರೀಮನ್ಮಹಾವಿಷ್ಣವೇ ನಮೋ ನಮಃ. ನಮಸ್ಕರೋಮಿ. ಈ ವಿಶ್ವಾವಸುನಾಮ ಸಂವತ್ಸರದ ರಾಜ, ಮಂತ್ರಿ ಇತ್ಯಾದಿ ಸ್ಥಾನಗಳನ್ನು ಯಾರ್ಯಾರು ವಹಿಸಿಕೊಂಡಿದ್ದಾರೆ, ಈ ಬಗ್ಗೆ ಮೊದಲು ನಾವು ಗಮನ ಹರಿಸೋಣ. ಈ ಸಂವತ್ಸರದಲ್ಲಿ ರಾಜ ರವಿ, ಮಂತ್ರಿ ಚಂದ್ರ, ಸೇನಾಧಿಪತಿ ಮತ್ತೆ ರವಿ, ಸಸ್ಯಾಧಿಪ ಗುರು, ಧಾನ್ಯಾಧಿಪ ಕುಜ, ಹಾಗೆ ಅರ್ಘಾಧಿಪ ರವಿ, ಮೇಘಾಧಿಪ ರವಿ, ರಸಾಧಿಪ ಶನಿ, ನೀರಸಾಧಿಪ ಬುಧ, ಪಶುನಾಯಕ ಯಮ. ಸಾಧಾರಣವಾಗಿ ಪ್ರತಿ ವರ್ಷ ಪಶುನಾಯಕನನ್ನು ನಾವು ಬಲರಾಮ ಬರೋದನ್ನು ನೋಡ್ತಾ ಇರ್ತೀವಿ. ಈ ಬಾರಿ ಪಶುನಾಯಕತ್ವವನ್ನು ಯಮ ವಹಿಸಿಕೊಂಡಿರೋದನ್ನು ಕಾಣ್ತಾ ಇದ್ದೀವಿ. ಇದರ ಪರಿಣಾಮಗಳು ಏನು ಅನ್ನೋದನ್ನು ಮುಂದಿನ ಹಂತದಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ರವೇಹೆ ರಾಜತ್ವ ಫಲಂ ಅಂದರೆ ರವಿ ರಾಜನಾಗಿರೋದ್ರಿಂದ ಯಾವ ರೀತಿ ಫಲ ಬರುತ್ತೆ ಅನ್ನೋದನ್ನು ಈಗ ನಾವು ಹೇಳ್ತಾ ಇದ್ದೀವಿ. ರವಿಯು ರಾಜನಾಗಿರುವುದರಿಂದ ದೇಶದ ರಾಜರುಗಳಲ್ಲಿ ಪರಸ್ಪರ ವೈರ ಉಂಟಾಗುತ್ತದೆ. ಮೇಘಗಳು ಸರಿಯಾಗಿ ಮಳೆಯನ್ನು ಸುರಿಸುವುದಿಲ್ಲ. ಪ್ರಜೆಗಳಿಗೆ ರಾಜರಿಂದಲೂ ಅಧಿಕಾರಿಗಳಿಂದಲೂ ಶಸ್ತ್ರಗಳಿಂದಲೂ ಪೀಡೆ, ಅಗ್ನಿಬಾಧೆಯೂ ಉಂಟು. ಸೂರ್ಯ ಪಾಪಗ್ರಹ ಅಂತ ಹೇಳ್ತೀವಿ, ಕ್ರೂರಗ್ರಹ ಅಂತಲೂ ಸಹ ಹೇಳ್ತೀವಿ. ಹಾಗಾಗಿ ಒಂದು ಕ್ರೂರಗ್ರಹ ಪಾಪಗ್ರಹ ರಾಜನ ಸ್ಥಾನದಲ್ಲಿದ್ದಾಗ ಏನೇನೆಲ್ಲ ಸಮಸ್ಯೆಗಳಾಗಬಹುದು ಅನ್ನೋದನ್ನು ಪಂಚಾಂಗ ಕರ್ತೃಗಳು ನಮಗೆ ಇಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ದೇಶದ ರಾಜರುಗಳಲ್ಲಿ ಪರಸ್ಪರ ವೈರ ಉಂಟಾಗುತ್ತದೆ ಅಂದರೆ ಅಂತರ್ಜಾತೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಲಹಗಳು ಮತ್ತು ವೈಮನಸ್ಯಗಳು. ಯುದ್ಧ ಅಂತಂದರೆ ನೇರವಾದ ಯುದ್ಧವೇ ಆಗಬೇಕಾಗಿಲ್ಲ. ಇವತ್ತಿನ ಕಾಲಮಾನದಲ್ಲಿ ನಾವು ನೋಡ್ತಾ ಇದ್ದೀವಿ, ನಾವು ಎಕನಾಮಿಕ್ ವಾರ್ ಅನ್ನೋದನ್ನು ನೋಡ್ತಾ ಇದ್ದೀವಿ, ಬಯೋ ವಾರ್ ಅನ್ನೋದನ್ನು ನೋಡ್ತಾ ಇದ್ದೀವಿ, ಮತ್ತು ಈ ಒಂದು ರಿಲಿಜಿಯಸ್ ವಾರ್, ಕಲ್ಚರಲ್ ವಾರ್ ಅನ್ನತಕ್ಕಂಥ ನೋಡ್ತಾ ಇದ್ದೀವಿ. ಸಾಂಸ್ಕೃತಿಕ ಯುದ್ಧ, ಧಾರ್ಮಿಕ ಯುದ್ಧ, ಜೈವಿಕ ಯುದ್ಧ ಇವೆಲ್ಲವನ್ನು ನೋಡ್ತಾ ಇದ್ದೀವಿ ಇವತ್ತಿನ ದಿವಸ ನಾವು. ಇವೆಲ್ಲವೂ ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗುತ್ತೆ ಅನ್ನೋದನ್ನು ಇಲ್ಲಿ ಪಂಚಾಂಗ ಕರ್ತೃಗಳು ಹೇಳಿದ್ದಾರೆ. ಅವರು ಹೇಳಿರ್ತಕ್ಕಂಥ ವಿಚಾರಗಳನ್ನು ಇವತ್ತಿನ ಕಾಲಕ್ಕೆ ತಕ್ಕನಾಗಿ ನಾವು ಸಮನ್ವಯ ಮಾಡಿ ನೋಡಿಕೊಂಡ್ರೆ ನಮಗೆ ಅದರಲ್ಲಿರ್ತಕ್ಕಂಥ ಸೂಕ್ಷ್ಮ ಅರ್ಥ ಗೋಚರವಾಗುತ್ತೆ.
ಇನ್ನು ಚಂದ್ರಸ್ಯ ಮಂತ್ರಿತ್ವ ಫಲಂ, ಚಂದ್ರ ಮಂತ್ರಿಯಾಗಿರೋದ್ರಿಂದ ಏನು ಫಲಿತಾಂಶಗಳು ಅನ್ನತಕ್ಕಂಥದ್ದು. ಚಂದ್ರನು ಮಂತ್ರಿಯಾಗಿರಲಾಗಿ ಒಳ್ಳೆಯ ಮಳೆಯಾಗುತ್ತದೆ, ಸಸ್ಯಗಳು ಚೆನ್ನಾಗಿ ಫಲಿಸುತ್ತವೆ, ಜನರು ಕ್ಷೇಮವಾಗಿಯೂ ಆರೋಗ್ಯವಾಗಿಯೂ ಇರುತ್ತಾರೆ. ಚಂದ್ರ ಶುಭಗ್ರಹ, ಮನಃಕಾರಕ. ಹಾಗಾಗಿ ಚಂದ್ರ ಯಾವಾಗ ಮಂತ್ರಿಯಾಗಿರ್ತಾನೋ ಒಬ್ಬ ಮಂತ್ರಿಯಾದವನು ಸದಾಕಾಲ ಪ್ರಜಾದರಣೆ, ಪ್ರಜೆಯನ್ನು ಪಾಲಿಸುವ ವಿಚಾರದಲ್ಲಿ ಸದಾಕಾಲ ಗಮನ ಇಟ್ಕೊಂಡಿರ್ತಾನೆ ಅನ್ನತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಬಹಳ ಹಿಂದೆ ಸೋಮೇಶ್ವರ ಶತಕದಲ್ಲಿ ಕವಿ ಸೋಮೇಶ್ವರ ಹೇಳಿರೋ ಪ್ರಕಾರವಾಗಿ ರಾಜ ಹೇಗಿರಬೇಕು, ಮಂತ್ರಿ ಹೇಗಿರಬೇಕು ಅನ್ನೋ ಲಕ್ಷಣಗಳನ್ನ ಆತ ತಿಳಿಸಿದ್ದಾನೆ. ಪ್ರಜೆಯಂ ಪಾಲಿಸ ಬಲ್ಲಡಾತ ನರಸಂ ಕೈಯಾಶಯಂ ಮಾಡದಂ ನಿಜ ಮಂತ್ರೀಶ್ವರಂ ಅಂತ ಹೇಳಿದ್ದಾನೆ. ಯಾರು ಪ್ರಜೆಗಳನ್ನು ಪಾಲಿಸೋದ್ರಲ್ಲಿ ನಿಜವಾದ ಆದರ ಮತ್ತು ಆಸಕ್ತಿ ಹೊಂದಿರ್ತಾನೋ ಅವನೇ ನಿಜವಾದ ಅರಸ, ನಿಜವಾದ ರಾಜ ಅಂತ ಹೇಳ್ತಾರೆ. ಕೈಯಾಶಯಂ ಮಾಡದಂ ಅಂದರೆ ಯಾರು ಹಣಕ್ಕೋಸ್ಕರ ಲಂಚಕ್ಕೋಸ್ಕರ ಕೈ ಚಾಚೋದಿಲ್ವೋ ಅವನೇ ನಿಜ ಮಂತ್ರೀಶ್ವರಂ ಅಂತ ಹೇಳಿದ್ದಾನೆ ಸೋಮೇಶ್ವರ. ಆ ಪ್ರಕಾರವಾಗಿ ಸಾಕ್ಷಾತ್ ಚಂದ್ರ ಪರಮಾತ್ಮನೇ ಈ ಬಾರಿ ಮಂತ್ರಿತ್ವವನ್ನು ವಹಿಸಿಕೊಂಡಿರೋದ್ರಿಂದ ಪ್ರಜೆಗಳಿಗೆ ಮಂಗಳ ಉಂಟಾಗತ್ತೆ ಅನ್ನೋದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ಒಂದು ವಿಭಾಗವನ್ನು ಗಮನಿಸಿದ್ದಾದಲ್ಲಿ ಗುರೋಹ ಸಸ್ಯಾಧಿಪತ್ವ ಫಲಂ, ಗುರು ಸಸ್ಯಗಳಿಗೆ ಅಧಿಪತಿಯಾಗಿರೋದ್ರಿಂದ ಏನಾಗುತ್ತೆ ಅನ್ನತಕ್ಕಂಥದ್ದು. ಗುರುವು ಸಸ್ಯಾಧಿಪತಿಯಾಗಿರುವುದರಿಂದ ಪೈರುಗಳು ಚೆನ್ನಾಗಿ ಬೆಳೆಯುತ್ತವೆ, ಪದಾರ್ಥಗಳಿಗೆ ಸ್ವಲ್ಪ ಬೆಲೆ ಕಡಿಮೆಯಾಗುವುದು. ಆದರೆ ಕೊಂಕಣ ಮತ್ತು ಮಗಧ ದೇಶಗಳಲ್ಲಿ ಸಸ್ಯಗಳ ಬೆಳವಣಿಗೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುತ್ತದೆ. ಕೊಂಕಣ, ಮಗಧ ಅಂತಂದರೆ ಉತ್ತರ ಭಾರತದಲ್ಲಿರ್ತಕ್ಕಂಥ ಕೆಲವು ದೇಶ ಪ್ರಾಂತ್ಯಗಳು, ಆ ಪ್ರಾಂತ್ಯಗಳಲ್ಲಿ ಸಸ್ಯಗಳ ಬೆಳವಣಿಗೆ ಕಡಿಮೆ ಆಗುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ದಕ್ಷಿಣ ಭಾರತಕ್ಕೆ ಬರೋ ಹೊತ್ತಿಗೆ ಇಲ್ಲಿ ಸಸ್ಯಗಳ ಬೆಳವಣಿಗೆ ಚೆನ್ನಾಗಿ ಆಗತಕ್ಕಂಥದ್ದು, ಪದಾರ್ಥಗಳ ಬೆಲೆ ಕಡಿಮೆ ಆಗತಕ್ಕಂಥದ್ದು ಇಲ್ಲಿ ಕಾಣ್ತಾ ಇದ್ದೀವಿ. ಗುರುವನ್ನ ಜೀವಕಾರಕ ಅಂತ ಕರೀತಾರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಹಾಗಾಗಿ ಸಸ್ಯದಲ್ಲೇ ಇರತಕ್ಕಂಥ ಜೈವಿಕವಾದಂಥ ಒಂದು ಅಂಶ ಅನ್ನೋದು ನಮಗೆಲ್ಲ ಗೊತ್ತಿರತಕ್ಕಂಥದ್ದು. ಎಲ್ಲ ಜೀವಿಗಳಿಗೂ ಸಹ ಆಹಾರವನ್ನು ಕೊಡ್ತಕ್ಕಂಥದ್ದೇ ಸಸ್ಯಗಳಾಗಿರುತ್ತೆ. ಆ ಸಸ್ಯಗಳಿಗೆ ಜೀವಕಾರಕರಾಗಿರ್ತಕ್ಕಂಥ ಗುರುವೇ ಅಧಿಪತಿ ಆದಾಗ ಸಸ್ಯಗಳು ವೃದ್ಧಿ ಚೆನ್ನಾಗಾಗುತ್ತೆ ಅನ್ನೋದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಮುಂದಿನ ಹಂತದಲ್ಲಿ ರವೇಹ ಅರ್ಘಾಧಿಪತ್ವ ಫಲಂ, ರವಿ ಅರ್ಘಾಧಿಪತಿ ಆಗಿರೋದ್ರಿಂದ ಏನೇನೆಲ್ಲ ಫಲ ಲಭಿಸುತ್ತೆ ಅನ್ನತಕ್ಕಂಥದ್ದು. ಸೂರ್ಯನು ಅರ್ಘಾಧಿಪತಿಯಾಗಿರುವುದರಿಂದ ಮಳೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಪ್ರಜೆಗಳಿಗೆ ಹಸಿವಿನ ಬಾಧೆ, ರಾಜರಿಗೆ ಪರಸ್ಪರ ಕ್ರೋಧ. ಬಹುತೇಕ ರವಿಯ ಒಂದು ರಾಜತ್ವ ಫಲಗಳು ಏನಿವೆ ಅವೇ ಇಲ್ಲಿಯೂ ಸಹ ನಮಗಿಲ್ಲಿ ಪ್ರತಿಫಲಿಸ್ತಾ ಇದೆ. ಅರ್ಘಾಧಿಪತಿಯು ರವಿ ಆಗಿರೋದ್ರಿಂದ ಈ ಸಂಕಷ್ಟಗಳಲ್ಲಿ ಸಹ ನಾವು ಕಾಣ್ತಾ ಇದ್ದೀವಿ. ಮುಂದಿನ ಹಂತದಲ್ಲಿ ಶನೇಹೆ ರಸಾಧಿಪತ್ವ ಫಲಂ, ಎಲ್ಲ ರಸಗಳಿಗೆ ಶನಿ ಈ ಬಾರಿ ಅಧಿಪತಿಯಾಗಿರೋದ್ರಿಂದ ಏನು ಫಲ ಲಭಿಸುತ್ತೆ ಅನ್ನತಕ್ಕಂಥದ್ದು. ಶನಿಯು ರಸಾಧಿಪತಿಯಾಗಿರುವುದರಿಂದ ಬೆಳೆ ಕಡಿಮೆ, ರಸಪದಾರ್ಥಗಳು ಕ್ಷೀಣಿಸುತ್ತವೆ, ಜನರಿಗೆ ಅಭಿವೃದ್ಧಿ ಉಂಟಾಗುತ್ತದೆ. ಒಂದು ಕಡೆ ಸಮಸ್ಯೆಗಳನ್ನು ತಂದರೂ ಸಹ ಜನರಿಗೆ ಅಭಿವೃದ್ಧಿಯನ್ನು ಕೊಡ್ತಾನೆ ಶನಿ ಪರಮಾತ್ಮ ಅನ್ನೋದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಮುಖ್ಯವಾಗಿ ನಿನ್ನೆಯಷ್ಟೇ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡಿದ್ದಾನೆ. ಇದರ ಪರಿಣಾಮ ಬಹಳ ಮಹತ್ತರವಾಗಿರುತ್ತೆ. ಈ ವಿಚಾರಗಳನ್ನು ಹಲವಾರು ದೃಶ್ಯಾವಳಿಗಳಲ್ಲಿ ನಾವು ಮಾಡಿ ಈಗಾಗಲೇ ನಿಮ್ಮೆಲ್ಲರಿಗೂ ತಲುಪಿಸುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಶನಿಯ ಒಂದು ಸಂಚಾರದ ಪ್ರಭಾವ 12 ರಾಶಿಯವರ ಮೇಲೆ ಯಾವ ರೀತಿಯಾಗಿದೆ ಅನ್ನೋದನ್ನು ತಿಳ್ಕೋಬೇಕು ಅಂತಂದರೆ ನಮ್ಮ AstroPuja ಎಲ್ಲ ಒಂದು ಸಾಮಾಜಿಕ ಜಾಲತಾಣಗಳಿರತಕ್ಕಂಥ ದೃಶ್ಯಾವಳಿಗಳನ್ನು ತಾವು ವೀಕ್ಷಿಸಿ ನಿಮ್ಮ ಪ್ರತ್ಯೇಕವಾದ ರಾಶಿಗೆ ಯಾವ ರೀತಿ ಅನ್ವಯ ಆಗುತ್ತೆ ಅನ್ನೋ ವಿಚಾರಗಳನ್ನು ತಾವು ಸಂಪೂರ್ಣವಾಗಿ ತಿಳಿದುಕೊಳ್ಳಬಹುದು. ಇನ್ನು ಮುಂದಿನ ಹಂತದಲ್ಲಿ ನಾವು ಗಮನಿಸಿದ್ದಾದಲ್ಲಿ ಬುಧಸ್ಯ ನೀರಸಾಧಿಪತ್ವ ಫಲಂ, ನೀರಸಗಳಿಗೆ ಬುಧ ಅಧಿಪತಿಯಾಗಿರೋದ್ರಿಂದ ಏನೇನೆಲ್ಲ ಆಗುತ್ತೆ ಅನ್ನತಕ್ಕಂಥದ್ದು. ಬುಧನು ನೀರಸಾಧಿಪತಿಯಾಗಿರುವುದರಿಂದ ಚಿನ್ನ, ಮುತ್ತು, ಶ್ರೀಗಂಧ, ಕರ್ಪೂರ, ಬೆಳ್ಳಿ ಇವು ದುರ್ಲಭವಾಗುತ್ತವೆ. ಕಬ್ಬಿಣ, ಸೀಸ, ತಾಮ್ರ ಇವುಗಳು ಸಮೃದ್ಧಿಯಾಗಿ ದೊರೆಯುತ್ತವೆ. ಬುಧ ವ್ಯಾಪಾರಕಾರಕನಾಗಿರೋದ್ರಿಂದ ಕೆಲವೊಂದು ಪದಾರ್ಥಗಳ ಮೇಲೆ ಆತನ ಪ್ರತಿಕೂಲ ಪರಿಣಾಮ, ಕೆಲವೊಂದು ಪದಾರ್ಥಗಳ ಮೇಲೆ ಸಾನುಕೂಲವಾಗಿರ್ತಕ್ಕಂಥ ಪರಿಣಾಮ ಎರಡನ್ನೂ ಬೀರೋದನ್ನು ನಾವು ನೋಡ್ತಾ ಇದ್ದೀವಿ. ಹೇಗೆ ಒಂದು ವರ್ಷದಲ್ಲಿ ಬಜೆಟ್ ಮಂಡನೆಯನ್ನು ಮಾಡಬೇಕಾದಾಗ ಕೆಲವೊಂದು ಪದಾರ್ಥಗಳಿಗೆ ಬೆಲೆ ಜಾಸ್ತಿ ಆಗೋದು, ಕೆಲವೊಂದಕ್ಕೆ ಕಡಿಮೆ ಮಾಡತಕ್ಕಂಥದ್ದನ್ನು ಈ ಒಂದು ವಾಣಿಜ್ಯ ಮಂತ್ರಿ ಅಥವಾ ಒಂದು ಹಣಕಾಸಿನ ಮಂತ್ರಿ ಯಾರಿರ್ತಾರೆ ಅವರು ನಮಗೆ ತಿಳಿಸ್ಕೊಡ್ತಾರಲ್ಲ, ಅದೇ ಪ್ರಕಾರವಾಗಿ ಸಾಕ್ಷಾತ್ ಬುಧನೇ ಇಲ್ಲಿ ನೀರಸಗಳಿಗೆ ಅಧಿಪತಿಯಾಗಿರೋದ್ರಿಂದ ಈ ಫಲಿತಾಂಶಗಳು ಆಗುತ್ತೆ ಅನ್ನೋದನ್ನು ನಾವು ಕಾಣ್ತಾ ಇದ್ದೀವಿ. ಮುಂದಿನ ಹಂತದಲ್ಲಿ ಯಮನು ಪಶುನಾಯಕತ್ವದಾಗಿರೋದ್ರಿಂದ ಆಗತಕ್ಕಂಥ ಫಲಗಳು. ಯಮನು ಪಶುನಾಯಕನಾಗಿರುವುದರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಪಶುಗಳಿಗೆ ಮೇವಿನ ಕೊರತೆಯಿಂದ ಸ್ವಲ್ಪ ಹಾಲು ಕೊಡುತ್ತದೆ, ಪಶುಗಳಿಗೆ ಪೀಡೆ ಹೆಚ್ಚು, ಪ್ರಾಣಿ ಪಕ್ಷಿಗಳಿಗೆ ಹೆಚ್ಚಿನ ನೋವು, ಹೆಚ್ಚಿನ ಸಮಸ್ಯೆ ಆಗತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಯಾಕಂದರೆ ಯಮ ಅಂತಂದರೆ ನಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು ಮರಣಶಾಸನವನ್ನು ಬರೆಯತಕ್ಕಂಥ ಒಂದು ದೇವತೆ ಆಗಿರೋದ್ರಿಂದ ಪ್ರಾಣಿಗಳಲ್ಲಿ ಆ ಪ್ರಾಣಿಗಳಿಗೆ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಇವನೂ ಕಾರಕನಾಗ್ತಾನೆ. ಈತನ ಒಂದು ಪಶುನಾಯಕತ್ವವು ಸಹ ನೇರವಾಗಿ ಇಲ್ಲಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಇನ್ನು ಉಪನಾಯಕರ ವಿಚಾರ ನಾವು ನೋಡಿದ್ದಾದಲ್ಲಿ ರವಿ ಆಜ್ಞಾಧಿಪ, ಯುದ್ಧಾಧಿಪ, ಸರ್ಪಾಧಿಪ, ರತ್ನಾಧಿಪ, ಅಶ್ವಾಧಿಪ, ಸ್ತ್ರೀಣಾವಧಿಪ, ಗಜಾಧಿಪ, ಛಾಗಾಧಿಪ, ಚಂದ್ರ ಅಪರಸಸ್ಯಾಧಿಪ, ಕುಜ ಪಶ್ಚಾದ್ಧಾನ್ಯಾಧಿಪ, ಮೃಗಾಧಿಪ, ವೃಷಭಾಧಿಪ, ಗವಾಮಧಿಪ, ಬುಧ ಅಗ್ರಧಾನ್ಯಾಧಿಪ, ಛತ್ರಾಧಿಪ, ನರಾಧಿಪ, ಕೋಶಾಧಿಪ, ಉಷ್ಟ್ರಾಧಿಪ, ಖರಾಧಿಪ, ಗುರು ಪೂರ್ವಸಸ್ಯಾಧಿಪ, ಶುಕ್ರ ವ್ಯವಹಾರಾಧಿಪ, ಮಹಿಷಾಧಿಪ, ವಸ್ತ್ರಾಧಿಪ, ಮಾಂಗಲ್ಯಾಧಿಪ, ಶನಿ ವ್ಯಾಪಾರಾಧಿಪ, ಧನಾಧಿಪ, ತೃಣಾಧಿಪ. ಇದಿಷ್ಟು ಸಹ ಉಪನಾಯಕತ್ವದ ವಿವರಗಳು. ಇವುಗಳನ್ನು ಮತ್ತೊಂದು ದೃಶ್ಯಾವಳಿಯಲ್ಲಿ ನಿಮಗೆ ಇನ್ನಷ್ಟು ವಿಸ್ತಾರವಾಗಿ ನಾವು ತಿಳಿಸ್ಕೊಡ್ತೀವಿ. ಈಗ ಮುಂದಿನ ಹಂತದಲ್ಲಿ ತಾವೆಲ್ಲರೂ ಸಹ ನಿರೀಕ್ಷೆ ಮಾಡ್ತಾ ಇರತಕ್ಕಂಥದ್ದು ಅಂತಂದರೆ ಕಂದಾಯ ಫಲಗಳು. ಪ್ರತಿ ನಕ್ಷತ್ರದವರಿಗೆ ಕಂದಾಯ ಫಲಗಳು ಯಾವ ಪ್ರಕಾರ ಇರುತ್ತೆ ಅನ್ನೋದ್ರ ಬಗ್ಗೆ ಈಗ ನಾವು ಗಮನ ಹರಿಸೋಣ. ಮೊದಲನೇದಾಗಿ ಕಂದಾಯ ಫಲಗಳು ಏನು, ಆ ಸಂಖ್ಯೆಗಳು ಅಂದರೆ ಏನು, ಅದರ ಒಂದು ಸಂಕೇತ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಪಂಚಾಂಗಕರ್ತೃಗಳು ಹೇಳಿರೋ ಪ್ರಕಾರವಾಗಿ ಕಂದಾಯದ ಸಂಖ್ಯೆಯು ಹೆಚ್ಚಿದಷ್ಟು ಫಲ ಹೆಚ್ಚು, ಬೆಸನಾದರೆ ದ್ರವ್ಯ ಲಾಭ, ಸಮನಾದರೆ ಮಧ್ಯಮ. ಅಂದರೆ ಈವನ್ ನಂಬರ್ಸ್ ಬಂದಿದ್ದಾದಲ್ಲಿ ನಿಮಗೆ ಒಂದು ಮಧ್ಯಮ ಹಂತದ ಒಂದು ಫಲ ಲಭಿಸುತ್ತೆ ಅನ್ನತಕ್ಕಂಥದ್ದು, ಆಡ್ ನಂಬರ್ಸ್ ಬಂದಿದ್ದಾದಲ್ಲಿ ಹೆಚ್ಚಿನ ಫಲ ಲಭಿಸುತ್ತೆ ಅನ್ನೋದು ಇಲ್ಲಿ ತಿಳ್ಕೋಬೇಕಾದಂಥ ವಿಚಾರ ಆಗಿರುತ್ತೆ. ಸೊನ್ನೆಯಾದರೆ ನಿಷ್ಫಲ. ಮೊದಲನೆಯ ಕಂದಾಯವು ಸೊನ್ನೆಯಾದರೆ ರೋಗ ಭಯ, ಎರಡನೆಯದು ಸೊನ್ನೆಯಾದರೆ ಮಹಾಭಯ, ಮೂರನೆಯದು ಸೊನ್ನೆಯಾದರೆ ಧನಹಾನಿ, ಮೂರು ಸೊನ್ನೆಯಾದರೆ ಮಹಾಕಷ್ಟ.
ಮೊದಲನೇ ಕಂದಾಯವು ಚೈತ್ರಾದಿ 4 ತಿಂಗಳು, ಎರಡನೇ ಕಂದಾಯವು ಶ್ರಾವಣ ಮೊದಲು 4 ತಿಂಗಳು, ಮೂರನೇ ಕಂದಾಯವು ಮಾರ್ಗಶಿರ ಮೊದಲು 4 ತಿಂಗಳು ಫಲವನ್ನು ಕೊಡುತ್ತವೆ. ಇದಿಷ್ಟು ಕಂದಾಯದ ವಿಚಾರ. ಈಗ ಪ್ರತ್ಯೇಕವಾದ ನಕ್ಷತ್ರಗಳಿಗೆ ಏನು ಫಲಿತಾಂಶ ಹೇಳಿದ್ದಾರೆ ಪಂಚಾಂಗಕರ್ತೃಗಳು ಅನ್ನೋದ್ರ ಬಗ್ಗೆ ಗಮನ ಹರಿಸೋಣ. ಕಂದಾಯ ಫಲಗಳು: ಅಶ್ವಿನಿ ನಕ್ಷತ್ರ 301, ಭರಣಿ ನಕ್ಷತ್ರ 614, ಕೃತ್ತಿಕಾ ನಕ್ಷತ್ರ 122, ರೋಹಿಣಿ ನಕ್ಷತ್ರ 400, ಮೃಗಶಿರ ನಕ್ಷತ್ರ 713, ಆರ್ದ್ರ ನಕ್ಷತ್ರ 221, ಪುನರ್ವಸು ನಕ್ಷತ್ರ 504, ಪುಷ್ಯಮಿ ನಕ್ಷತ್ರ 012, ಆಶ್ಲೇಷ ನಕ್ಷತ್ರ 320, ಮಖಾ ನಕ್ಷತ್ರ 603, ಪೂರ್ವ ಫಲ್ಗುಣಿ ಅಥವಾ ಪುಬ್ಬ ನಕ್ಷತ್ರ 111, ಉತ್ತರ ಫಲ್ಗುಣಿ ನಕ್ಷತ್ರ 424, ಹಸ್ತ ನಕ್ಷತ್ರ 702, ಚಿತ್ತ ನಕ್ಷತ್ರ 210, ಸ್ವಾತಿ ನಕ್ಷತ್ರ 523, ವಿಶಾಖ ನಕ್ಷತ್ರ 001, ಅನುರಾಧ ನಕ್ಷತ್ರ 314, ಜ್ಯೇಷ್ಠ ನಕ್ಷತ್ರ 622, ಮೂಲ ನಕ್ಷತ್ರ 100, ಪೂರ್ವಾಷಾಢ ನಕ್ಷತ್ರ 413, ಉತ್ತರಾಷಾಢ ನಕ್ಷತ್ರ 721, ಶ್ರವಣ ನಕ್ಷತ್ರ 204, ಧನಿಷ್ಠ ನಕ್ಷತ್ರ 512, ಶತಭಿಷ ನಕ್ಷತ್ರ 020, ಪೂರ್ವಾಭಾದ್ರ ನಕ್ಷತ್ರ 303, ಉತ್ತರಾಭಾದ್ರ ನಕ್ಷತ್ರ 611, ಕೊನೆಯದಾಗಿ ರೇವತಿ ನಕ್ಷತ್ರ 124. ವೀಕ್ಷಕರೇ, ಇದಿಷ್ಟು ಕಂದಾಯ ಫಲದ ವಿಚಾರಗಳಾಗಿರುತ್ತವೆ. ಈ ಬಾರಿ ಸುಮಾರು 3 ಅಥವಾ 4 ರಾಶಿಯವರೆಗೆ ಎರಡೆರಡು ಸೊನ್ನೆಗಳು ಬಂದಿರುವಂಥದ್ದು ಗಮನಿಸ್ಕೋಬೇಕಾಗಿರ್ತಕ್ಕಂಥ ವಿಚಾರ ಆಗಿರುತ್ತೆ. ಆಯಾ ರಾಶಿನವರು ಸೂಕ್ತವಾದ ಪರಿಹಾರ ಕ್ರಮಗಳನ್ನು ನಿಮ್ಮ ಕುಲಗುರುಗಳು, ಕುಲಪುರೋಹಿತರು, ಕುಲ ಜ್ಯೋತಿಷಿಗಳು ಅಥವಾ ನಿಮ್ಮ ನಂಬಿಕೆಯ ಗುರುಗಳು ಯಾರಿರ್ತಾರೆ ಅವರ ಮುಖಾಂತರ ನೀವು ಕೇಳಿ ಆ ಪರಿಹಾರ ಕ್ರಮಗಳನ್ನು ಅನುಸರಿಸಿ ನೀವು ಬೇಕಾಗಿರ್ತಕ್ಕಂಥ ಮುಂಜಾಗ್ರತೆಗಳನ್ನು ತೆಗೆದುಕೊಂಡಿದ್ದಾದಲ್ಲಿ ನಿಶ್ಚಯವಾಗಿ ಸ್ವಲ್ಪ ಸ್ವಲ್ಪವಾದರೂ ಸಹ ಈ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಮುಂದಿನ ಹಂತದಲ್ಲಿ ನಾವು ಗಮನಿಸ್ತಕ್ಕಂಥ ವಿಚಾರಗಳು ಯಾವುದು ಅಂದರೆ ಆದಾಯ ವ್ಯಯಾದಿಗಳು. 12 ರಾಶಿವರೆಗೆ ಯಾವ ರೀತಿ ಆದಾಯ ವ್ಯಯ ಇವೆಲ್ಲ ಇರುತ್ತೆ ಅನ್ನತಕ್ಕಂಥದ್ದು ನೋಡೋಣ. ಮೇಷರಾಶಿ ವೃಶ್ಚಿಕ ರಾಶಿವರೆಗೆ ಆದಾಯ 2 ಪಟ್ಟು, ವ್ಯಯ 14 ಪಟ್ಟು. 2 ರೂಪಾಯಿ ನೀವು ಸಂಪಾದನೆ ಮಾಡಿದ್ರೆ 14 ರೂಪಾಯಿ ಖರ್ಚು ಮಾಡ್ತೀರಾ. ಜಾಗ್ರತೆಯಿಂದ ಇರಬೇಕು ಈ ವರ್ಷದಲ್ಲಿ ನೀವು. ಆರೋಗ್ಯ 3, ಅನಾರೋಗ್ಯ 0. ರಾಜಪೂಜೆ 5, ರಾಜಕೋಪ 6. ರಾಜಪೂಜೆ ಅಂದರೆ ಮರ್ಯಾದೆ, ರಾಜಕೋಪ ಅಂತಂದರೆ ಅವಮರ್ಯಾದೆ. ಅಲ್ಲಿಗೆ 5 ಬಾರಿ ಮರ್ಯಾದೆ ಸಿಕ್ಕಿದ್ರೆ ನಿಮಗೆ ಗೌರವ ಸಿಕ್ಕಿದ್ರೆ 6 ಬಾರಿ ಅವಮರ್ಯಾದೆ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಎಚ್ಚರಿಕೆಯಿಂದ ಇರಬೇಕು. ಎಲ್ಲರೂ ನಮ್ಮವರೇ ಅನ್ನೋ ಒಂದು ನಂಬುವಂಥ ಒಂದು ಭಾವನೆಯನ್ನು ಮೊದಲು ನೀವು ಅದನ್ನು ಬಿಡಬೇಕಾಗಿರ್ತಕ್ಕಂಥ ವಿಚಾರ ಆಗಿರುತ್ತೆ.
ಸುಖ 3, ದುಃಖ 3, ಏರುಪೇರಿಲ್ಲ, ಸಮಾನಾಂತರವಾಗಿ ನಡ್ಕೊಂಡು ಹೋಗುತ್ತೆ. ಇನ್ನು ವೃಷಭ ಮತ್ತು ತುಲಾ ರಾಶಿಯವರಿಗೆ ಆದಾಯ 11, ವ್ಯಯ 5. ಹಳೆಯ ಸಾಲಗಳನ್ನೆಲ್ಲ ತೀರಿಸ್ಕೊಳ್ತಕ್ಕಂಥ ಸಮಯ. ಒಂದಷ್ಟು ಸ್ವಲ್ಪ ದುಡ್ಡನ್ನು ಕೂಡಿಟ್ಕೊಂಡು ಬ್ಯಾಂಕ್ ಬ್ಯಾಲೆನ್ಸ್ನ ಬೆಳೆಸ್ಕೊಳ್ತಕ್ಕಂಥ ಒಳ್ಳೆಯ ಸಮಯ. ಜಾಗ್ರತೆಯಿಂದ ದುಡ್ಡು ಮಾಡಿಕೊಳ್ಳಿ ಈ ವರ್ಷದಲ್ಲಿ. ಆರೋಗ್ಯ 0, ಅನಾರೋಗ್ಯ 4. ದುಡ್ಡು ಮಾಡೋದ್ರಲ್ಲೇ ಗಮನ ಕೊಟ್ಟರೆ ಆರೋಗ್ಯ ತಾನೇ ತಾನಾಗಿ ಹಾಳಾಗುತ್ತೆ. 11 ಆದಾಯ ಬಂದು 5 ವ್ಯಯ ಬಂದಾಗ ಎಷ್ಟು ಕಷ್ಟಪಡ್ತೀರಾ ನೀವು ಅನ್ನೋದು ನೀವೇ ಗಮನದಲ್ಲಿಟ್ಕೊಳ್ಳಿ. ದುಡ್ಡು ಸುಮ್ಮನೆ ಬರೋದಿಲ್ಲ. ಕಷ್ಟಪಟ್ಟು ಸಂಪಾದನೆಯನ್ನು ಮಾಡಿದಾಗ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಗಮನವನ್ನು ಬಿಡ್ತೀರಾ. ಹಾಗಾಗಿ ಆರೋಗ್ಯ 0, ಅನಾರೋಗ್ಯ 4 ಅಂತ ಹೇಳಿದ್ದಾರೆ. ಜಾಗ್ರತೆ ಇರಿ. ನೀವು ದುಡಿಯತಕ್ಕಂಥದ್ದು, ನೀವು ಗಳಿಸ್ಕೊಳ್ತಕ್ಕಂಥದ್ದನ್ನು ನೀವು ಅದನ್ನು ಸಂತೃಪ್ತಿಯಿಂದ ನೀವು ಅನುಭವಿಸಬೇಕು. ಅದಲ್ಲದೆ ಸುಮ್ಮನೆ ಕೂಡಿಟ್ರೆ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ದೊಡ್ಡವರು ಹೇಳಿರೋ ಪ್ರಕಾರವಾಗಿ ಯಾರ್ದೋ ಹೋಗುತ್ತೆ, ನೀವು ಸುಮ್ಮನೆ ಕಷ್ಟಪಡ್ತಾ ಇರ್ತೀರಾ, ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ತಾ ಇರ್ತೀರಾ. ಜಾಗ್ರತೆಯಿಂದ ಇರಿ ವೃಷಭ ರಾಶಿ ಮತ್ತು ತುಲಾರಾಶಿ ಇವರಿಬ್ಬರೂ ಸಹ. ಇನ್ನು ಮುಂದಿನ ಹಂತದಲ್ಲಿ ನಿಮಗೆ ರಾಜಪೂಜೆ 4, ರಾಜಕೋಪ 2, ಪರವಾಗಿಲ್ಲ. ಸುಖ 6, ದುಃಖ 3, ಇವೆಲ್ಲವೂ ಸಹ ನೆಮ್ಮದಿಯಾಗಿದೆ ನಿಮಗೆ, ಸಮಸ್ಯೆ ಇಲ್ಲ. ಮಿಥುನ ರಾಶಿ ಮತ್ತು ಕನ್ಯಾ ರಾಶಿನವರಿಗೆ ಆದಾಯ 14, ವ್ಯಯ 2, ಒಳ್ಳೆ ಆದಾಯ ಆಗ್ತಕ್ಕಂಥ ಒಂದು ವರ್ಷ ಇದಾಗಿರುತ್ತೆ ನಿಮಗೆ. ಇನ್ನು ಆರೋಗ್ಯ ಅನಾರೋಗ್ಯ ನೋಡಿದಾದಲ್ಲಿ 2 ಆರೋಗ್ಯ, ಅನಾರೋಗ್ಯ 5. ಅದೇ ಪ್ರಕಾರವಾಗಿ ಒಂದಕ್ಕೆ ನಾವು ಕಷ್ಟಪಟ್ಟಿದ್ದಾದಲ್ಲಿ ಮತ್ತೊಂದನ್ನು ಕಳ್ಕೊಳ್ತೀವಿ, ಇದರ ಬಗ್ಗೆ ಜಾಗ್ರತೆ ಇರಬೇಕು. ರಾಜಪೂಜೆ 1, ರಾಜಕೋಪ 2, ಸುಖ 6, ದುಃಖ 3. ಕರ್ಕಾಟಕ ರಾಶಿನವರಿಗೆ 14 ಆದಾಯ, ವ್ಯಯ 8, ಆರೋಗ್ಯ 6, ಅನಾರೋಗ್ಯ 5, ರಾಜಪೂಜೆ 6, ರಾಜಕೋಪ 3, ಸುಖ 3, ದುಃಖ 3. ಸಿಂಹರಾಶಿವರೆಗೆ ಆದಾಯ 11, ವ್ಯಯ ಕೂಡ 11 ಇರುತ್ತೆ. ಆರೋಗ್ಯ 4, ಅನಾರೋಗ್ಯ ಕೂಡ 4 ಇರುತ್ತೆ. ರಾಜಪೂಜೆ 2, ರಾಜಕೋಪ 6, ಸುಖ 3, ದುಃಖ 3. ಧನುಸ್ಸು ಮತ್ತು ಮೀನರಾಶಿಯವರೆಗೆ ಆದಾಯ 5, ವ್ಯಯ 5, ಇನ್ನು ಆರೋಗ್ಯ 1, ಅನಾರೋಗ್ಯ ಕೂಡ 1. ರಾಜಪೂಜೆ 4, ರಾಜಕೋಪ 2, ಸುಖ 6, ದುಃಖ 3. ಕೊನೆಯದಾಗಿ ಮಕರ ಮತ್ತು ಕುಂಭರಾಶಿಯವರೆಗೆ ಆದಾಯ 8, ವ್ಯಯ 14. ಖರ್ಚಿನ ಬಗ್ಗೆ ಸ್ವಲ್ಪ ಗಮನ ಇರಬೇಕಾಗಿರ್ತಕ್ಕಂಥ ವರ್ಷ ಇದಾಗಿರುತ್ತೆ. ಆರೋಗ್ಯ 2, ಅನಾರೋಗ್ಯ 3. ಆರೋಗ್ಯದಲ್ಲೂ ಏರುಪೇರಾಗುವ ಸಾಧ್ಯತೆ ಇರುತ್ತೆ, ಜಾಗ್ರತೆಯಿಂದ ಇರಬೇಕು. ಅತಿಯಾಗಿ ಶ್ರಮವನ್ನು ಹಾಕೋದನ್ನು, ಅತಿಯಾಗಿ ಕಷ್ಟಪಡೋದನ್ನು ಈ ವರ್ಷ ಸ್ವಲ್ಪ ನೀವು ಬಿಡಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಆಗಿರುತ್ತೆ. ರಾಜಪೂಜೆ 5, ರಾಜಕೋಪ 6, ಸುಖ 3, ದುಃಖ 3. ಇದಿಷ್ಟು 12 ರಾಶಿಯವರಿಗೆ ಸಂಬಂಧಪಟ್ಟಿರತಕ್ಕಂಥ ಆದಾಯ ವ್ಯಯಾದಿ ವಿಚಾರಗಳು ಆಗಿರುತ್ತವೆ. ಮುಂದಿನ ಹಂತದಲ್ಲಿ ನಮ್ಮ ಎಲ್ಲ ವೀಕ್ಷಕರು ಗಮನಿಸ್ತಾ ಇರತಕ್ಕಂಥ ವಿಚಾರ ಯಾವುದು ಅಂತಂದರೆ ಗ್ರಹಣ ವಿಚಾರಗಳು. ಈ ವಿಶ್ವಾವಸು ಸಂವತ್ಸರದಲ್ಲಿ ಯಾವ ಗ್ರಹಣಗಳು ಬರುತ್ತವೆ, ನಮಗೆ ಕಾಣಿಸುತ್ತವಾ, ಆಚರಣೆ ಮಾಡಬೇಕಾ ಮಾಡಬಾರ್ದಾ ಅನ್ನತಕ್ಕಂಥದ್ದು. ಈ ವರ್ಷ ಸಂಭವಿಸುವ ಗ್ರಹಣಗಳು ತಾರೀಕು 7/9/2025 ಭಾನುವಾರ ಭಾದ್ರಪದ ಶುಕ್ಲ ಪೌರ್ಣಿಮೆಯ ದಿನ ಸಂಭವಿಸುವ ಚಂದ್ರಗ್ರಹಣವು ಭಾರತ ದೇಶಕ್ಕೆ ಕಾಣಿಸುವುದರಿಂದ ಗ್ರಹಣಾಚರಣೆಯುಂಟು. ಇದನ್ನು ನೀವು ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಅವತ್ತಿನ ದಿವಸ ಭಾದ್ರಪದ ಶುಕ್ಲ ಪೌರ್ಣಿಮೆಯ ದಿವಸ ಚಂದ್ರಗ್ರಹಣ ಆಗುತ್ತೆ ಅನ್ನತಕ್ಕಂಥದ್ದು. ಅದೇ ಪ್ರಕಾರ ತಾರೀಕು 21 ಸೆಪ್ಟೆಂಬರ್ 2025 ಭಾನುವಾರ ಭಾದ್ರಪದ ಕೃಷ್ಣ ಅಮಾವಾಸ್ಯೆಯ ದಿವಸ ಸಂಭವಿಸುವಂತಹ ಸೂರ್ಯಗ್ರಹಣ ಭಾರತ ದೇಶಕ್ಕೆ ಕಾಣಿಸುವುದಿಲ್ಲವಾದ್ದರಿಂದ ಗ್ರಹಣಾಚರಣೆ ಇಲ್ಲ. ಇದರ ಬಗ್ಗೆ ಚಿಂತೆ ಬೇಕಿಲ್ಲ. ಗ್ರಹಣಗಳಲ್ಲಿ ಚಂದ್ರಗ್ರಹಣ ಸ್ವಲ್ಪ ನಮಗೆ ಸಮಾಧಾನಕರವಾಗಿರುತ್ತೆ, ಸೂರ್ಯಗ್ರಹಣ ಯಾವಾಗಲೂ ಸ್ವಲ್ಪ ನಮಗೆ ಕ್ರೂರವಾಗಿರುತ್ತೆ. ಆದರೆ ಈ ಬಾರಿ ಈ ಸೂರ್ಯಗ್ರಹಣ ಕಾಣಿಸದೇ ಇಲ್ಲದೆ ಇರೋದ್ರಿಂದ ಸಮಸ್ಯೆ ಇಲ್ಲ. ನಂತರ ತಾರೀಕು 17/2/2026 ಫೆಬ್ರವರಿಯಲ್ಲಿ ಬರತಕ್ಕಂಥ ಮಂಗಳವಾರ ಮಾಘಕೃಷ್ಣ ಅಮಾವಾಸ್ಯೆ ದಿವಸ ಸಂಭವಿಸುವ ಸೂರ್ಯಗ್ರಹಣವು ಭಾರತ ದೇಶಕ್ಕೆ ಕಾಣಿಸುವುದಿಲ್ಲವಾದ್ದರಿಂದ ಗ್ರಹಣ ಆಚರಣೆ ಇಲ್ಲ. ಕೇವಲ ಒಂದೇ ಒಂದು ಗ್ರಹಣ ಇರುತ್ತೆ. ಇದರ ನಂತರ ಬರತಕ್ಕಂಥದ್ದು ಎರಡನೇ ಗ್ರಹಣ ಯಾವುದು ಅಂದರೆ ತಾರೀಕು 3/3/2026 ಮಂಗಳವಾರ ಫಾಲ್ಗುಣ ಶುಕ್ಲ ಪೌರ್ಣಿಮಾ ಸಂಭವಿಸುವ ಗ್ರಸ್ತೋದಯ ಚಂದ್ರಗ್ರಹಣವು ಭಾರತ ದೇಶಕ್ಕೆ ಕಾಣಿಸುವುದರಿಂದ ಗ್ರಹಣಾಚರಣೆಯುಂಟು. ಇದು ಗ್ರಸ್ತೋದಯ ಚಂದ್ರಗ್ರಹಣ ಅಂದರೆ ಪೂರ್ತಿಯಲ್ಲ, ಹಾಗಾಗಿ ಪರಿಣಾಮನೂ ಸಹ ಕಡಿಮೆ ಇರುತ್ತೆ. ಈ ವರ್ಷ ಬರತಕ್ಕಂಥ 4 ಗ್ರಹಣಗಳಲ್ಲಿ 2 ಗ್ರಹಣಗಳು ಕಾಣಿಸುತ್ತವೆ, 2 ಗ್ರಹಣಗಳು ಕಾಣಿಸೋದಿಲ್ಲ. ಇದು ತಾವೆಲ್ಲರೂ ಸಹ ಗಮನಿಸ್ಕೋಬೇಕಾಗಿರತಕ್ಕಂಥ ವಿಚಾರ ಆಗಿರುತ್ತೆ. ಇನ್ನು ಮುಂದಿನ ವಿಚಾರಗಳು ಪ್ರತಿ ರಾಶಿಯ ಒಂದು ಪ್ರತ್ಯೇಕವಾದಂಥ ರಾಶಿ ಭವಿಷ್ಯಗಳು, ನೀವು ಅನುಸರಿಸಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ಕ್ರಮಗಳು, ಇದೆಲ್ಲವನ್ನ ಪ್ರತ್ಯೇಕವಾದ ದೃಶ್ಯಾವಳಿಯಲ್ಲಿ ಮಾಡಿ ನಾವು ನಿಮ್ಮ ಮುಂದೆ ಸಾದರಪಡಿಸ್ತೀವಿ. ಅದೆಲ್ಲವನ್ನು ವೀಕ್ಷಿಸಿ ನಿರಂತರವಾಗಿ ನಮ್ಮ AstroPuja ಮತ್ತು ನಮ್ಮ ಪ್ಯೂರ್ ಪ್ರೇಯರ್ ವಾಹಿನಿಗಳನ್ನು ವೀಕ್ಷಿಸ್ತಾ ಇರಿ. ನಿಮ್ಮ ಜ್ಯೋತಿಷ್ಯ ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಸಲಹೆಗಳಿಗೆ ಇಲ್ಲಿ ನಿವಾರಣೆ ಸಿಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ವಿಶ್ವಾವಸುನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಸಹ ಸನ್ಮಂಗಳವನ್ನು ಉಂಟು ಮಾಡಲಿ. ಭದ್ರಂ ಕಲ್ಯಾಣಂ ಮಂಗಳಂ ಶಿವಂ ಶುಭಂ ಶೋಭನಂ. ಹರಿ ಓಂ ಸ್ವಸ್ತಿ. ಈಗ ಕಟ್ಟಕಡೆಯದಾಗಿ ಬೇವು ಬೆಲ್ಲದ ಪ್ರಾಶನ ಮಾಡತಕ್ಕಂಥ ಸಮಯ. ಭಗವಂತನಿಗೆ ನಿವೇದನೆ ಮಾಡಿರ್ತಕ್ಕಂಥ ಈ ಬೇವು ಬೆಲ್ಲವನ್ನು ಈಗ ನಾನು ತಮ್ಮೆಲ್ಲರ ಪರವಾಗಿ ಸ್ವೀಕಾರ ಮಾಡ್ತಾ ಇದ್ದೀನಿ. ತಾವುಗಳು ಅಷ್ಟೇ ಈ ಶ್ಲೋಕವನ್ನು ಹೇಳಿ ನಿಮ್ಮ ಮನೆಯಲ್ಲಿ ಬೇವು ಬೆಲ್ಲವನ್ನು ಸಮ ಪ್ರಮಾಣದಲ್ಲಿ ಸ್ವೀಕಾರ ಮಾಡಿ. ಕಹಿ ಸಿಹಿ ಎರಡೂ ಸಹ ನಿಮ್ಮ ಜೀವನದಲ್ಲಿ ಸಮವಾಗಿರಲಿ. ಕಹಿಯನ್ನು ಎದುರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ, ಸಿಹಿಗೆ ಹಿಗ್ಗದೇ ಇರತಕ್ಕಂಥ ಮನಸ್ಥಿತಿಯನ್ನು ಸಹ ಭಗವಂತ ಕೊಡಲಿ. ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳಭಕ್ಷಣಂ.